ಅಮೆರಿಕದಲ್ಲಿ ಮನೆ ಖರೀದಿ ಕನಸು ಕಾಣ್ತಿದ್ದೀರಾ? ನಿಮಗೆ ಸ್ವಂತ ಮನೆ ಬೆಸ್ಟೋ, ಬಾಡಿಗೆ ಮನೆ ಬೆಸ್ಟೋ? ಎಚ್ ಒನ್ ಬಿ ವೀಸಾದಾರರಿಗೆ ರೆಡ್ಡಿಟ್ ಯೂಸರ್ ಸಲಹೆ ಏನು?
Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ನೀವು ಅಮೆರಿಕದಲ್ಲಿ ಎಚ್ ಒನ್ ಬಿ ವೀಸಾದಲ್ಲಿ ನೆಲೆಸಿದ್ದೀರಾ? ಲಕ್ಷಗಟ್ಟಲೆ ಸಾಲ ಮಾಡಿ ಮನೆ ಖರೀದಿಸುವ ಕನಸು ಕಾಣ್ತಿದ್ದೀರಾ? ಹಾಗಿದ್ದರೆ ಒಂದು ನಿಮಿಷ ನಿಲ್ಲಿ. ಈಗ ಮನೆಗೆ ಕೊಡುತ್ತಿರುವ ಬಾಡಿಗೆ ಹಣ ವ್ಯರ್ಥ ಎಂದು ನೀವು ಮಾಡುತ್ತಿರುವ ಲೆಕ್ಕಾಚಾರವೇ ತಪ್ಪಾಗಿರಬಹುದು. ಹೌದು, ಅಮೆರಿಕಕ್ಕೆ ಕಾಲಿಟ್ಟ ಪ್ರತಿಯೊಬ್ಬ ಭಾರತೀಯ ಟೆಕ್ಕಿಯ ಕನಸು ಒಂದು ಸುಂದರ ಮನೆ ಕಟ್ಟುವುದು. ಅದರಲ್ಲೂ ಮದುವೆಯಾಗಿ ಮಕ್ಕಳು ಹುಟ್ಟಿದ ಮೇಲೆ ಸ್ವಂತ ಮನೆಯಲ್ಲಿ ಇರಲೇಬೇಕು. ಬಾಡಿಗೆ ದುಡ್ಡು ವೇಸ್ಟ್ ಎಂಬ ಭಾವನೆ ಅವರಿಗೆ ಬಂದಿರುತ್ತೆ. ಓರ್ವ ರೆಡ್ಡಿಟ್ ಬಳಕೆದಾರ ಹೇಳಿರುವುದನ್ನ ಕೇಳಿದರೆ ಎಷ್ಟೋ ಜನರು ಅಂದುಕೊಂಡಿರುವುದೇ ಸುಳ್ಳು ಎಂಬಂತಾಗಿದೆ. ಆ ಬಳಕೆದಾರ ನೀಡಿರುವ ಕಾರಣಗಳನ್ನ ನೀವು ಕೇಳಿದರೆ ಸ್ವಂತ ಮನೆಯೇ ಬೇಡಪ್ಪ, ಬಾಡಿಗೆ ಮನೆಯೇ ಸಾಕಪ್ಪ ಅಂತೀರಿ. ಹೌದು, ಅಮೆರಿಕಕ್ಕೆ ಕಾಲಿಟ್ಟ ಪ್ರತಿಯೊಬ್ಬರು ಅಲ್ಲಿಯೇ ಮನೆ ತೆಗೆದುಕೊಂಡು ಸೆಟಲ್ ಆಗ್ಬೇಕು ಅನ್ಕೊಂಡಿರ್ತಾರೆ. ಬಾಡಿಗೆ ಮನೆ ಎಲ್ಲ ಸುಮ್ಮನೆ ದುಡ್ಡು ವೇಸ್ಟು ಅಂತ ಭಾವಿಸಿರ್ತಾರೆ. ಆದ್ರೆ ಈ ನಂಬಿಕೆಯನ್ನ ರೆಡ್ಡಿಟ್ ಬಳಕೆದಾರರೊಬ್ಬರು ಬುಡಮೇಲು ಮಾಡಿದ್ದಾರೆ. ಸಾಲ, ಬಡ್ಡಿ, ಒತ್ತಡ, ವಲಸೆ ನೀತಿಯನ್ನ ಉದಾಹರಣೆಯಾಗಿ ನೀಡಿರುವ ಅವರು ಎಚ್ ಒನ್ ಬಿ ವೀಸಾ ಹೊಂದಿರುವವರು ಸದ್ಯಕ್ಕೆ ಅಮೆರಿಕದಲ್ಲಿ ಮನೆ ಖರೀದಿಸಬೇಡಿ ಎಂದು ಬಲವಾಗಿ ಪ್ರತಿಪಾದಿಸಿದ್ದಾರೆ. ರೆಡ್ಡಿಟ್ ಬಳಕೆದಾರರು ಕೊಟ್ಟ ಮೊದಲ ಕಾರಣ ಸಾಲ ಮತ್ತು ಬಡ್ಡಿ, ಬಡ್ಡಿ ಮತ್ತು ಬಾಡಿಗೆ ಮನೆ ಒಂದೇ ನಾಣ್ಯದ ಎರಡು ಮುಖ ಎಂದಿರುವ ಅವರು, ಈಗ ಅಮೆರಿಕದಲ್ಲಿ ಬಡ್ಡಿ ದರ ಗಗನಕ್ಕೇರಿದೆ. ನೀವು ಮನೆಗಾಗಿ ಮಾಡುವ ಸಾಲ ಆರಂಭಿಕ ಕಂತುಗಳಲ್ಲಿ ಬಹುಪಾಲು ಹಣ ಬಡ್ಡಿಯ ರೂಪದಲ್ಲಿ ಬ್ಯಾಂಕಿಗೆ ಹೋಗುತ್ತಿದೆ. ಅಂದ್ರೆ ನೀವು ಬಾಡಿಗೆ ಕಟ್ಟದಂತೆಯೇ ಈ ಹಣ ಕೂಡ ನಿಮ್ಮ ಕೈ ತಪ್ಪಿ ಹೋಗುತ್ತದೆ. ಇದು ಕೂಡ ಒಂದು ರೀತಿ ಕಳೆದುಕೊಂಡ ಹಣವೇ ಎನ್ನುವುದು ಅವರ ವಾದ.
ಮನೆ ಖರೀದಿಸಿದರೆ ನಿಮಗೆ ಒತ್ತಡ ಉಚಿತ. ಜೀವನ ಶೈಲಿ ಬದಲಾಗುತ್ತೆ, ಖರ್ಚು ಹೆಚ್ಚಾಗುತ್ತೆ.
ಎರಡನೇ ಕಾರಣ, ಮನೆ ಖರೀದಿಸಿದರೆ ನಿಮಗೆ ಒತ್ತಡ ಕೂಡ ಉಚಿತವಾಗಿ ಬರುತ್ತದೆ ಎಂದಿದ್ದಾರೆ. ಸ್ವಂತ ಮನೆ ಖರೀದಿಸಿದರೆ ಹೊಸ ಖರ್ಚುಗಳು ಮತ್ತು ಜವಾಬ್ದಾರಿಗಳು ಶುರುವಾಗುತ್ತವೆ. ನಗರದಿಂದ ದೂರ ಮನೆ ಖರೀದಿಸಿದರೆ ಆಫೀಸಿಗೆ ಹೋಗಿ ಬರುವ ಸಮಯ ಹೆಚ್ಚಾಗುತ್ತದೆ. ಆಗ ಒಂದು ಎಸ್ ಯು ವಿ ಕಾರ್ ಬೇಕೆನಿಸುತ್ತದೆ. ಅತಿಯಾದ ಸರಳ ಫರ್ನಿಚರ್ ಬದಲು ದುಬಾರಿ ವೆಸ್ಟ್ ಎಲ್ಮ್ ಶೋರೂಮ್ ಕಣ್ಣಿಗೆ ಬೀಳುತ್ತದೆ. ಮನೆಯಂಗಳದಲ್ಲಿ ಪುದೀನ ಬೆಳೆಯುವ ಬದಲು ಲಾನ್ ನಿರ್ವಹಣೆಗೆ ಗಾರ್ಡನರ್ ಬೇಕಾಗುತ್ತಾರೆ. ಸಾಮಾನ್ಯ ಬಾತ್ರೂಮ್ ಬದಲು ಹೀಟೆಡ್ ಬಿಡೆ ಮತ್ತು ಇಬ್ಬರು ಸ್ನಾನ ಮಾಡುವ ಶವರ್ಗಾಗಿ ಕಾಂಟ್ರಾಕ್ಟ್ಗಳನ್ನ ನೇಮಿಸುವ ಆಸೆ ಹುಟ್ಟುತ್ತದೆ. ಹೀಗೆ ಮನೆ ಒಂದರ ಹಿಂದೆ ನೂರಾರು ಖರ್ಚುಗಳು ಹುಟ್ಟಿಕೊಂಡು ಜೀವನ ಶೈಲಿಯ ಒತ್ತಡ ಹೆಚ್ಚಾಗುತ್ತದೆ ಎಂದು ಹೇಳಿದ್ದಾರೆ. ಮೂರನೇ ಕಾರಣ ಏನಂದ್ರೆ, ಟೆಕ್ ಉದ್ಯೋಗ ಮಾರುಕಟ್ಟೆ ಸ್ಥಿರವಾಗಿಲ್ಲ. ಕಂಪನಿಗಳು ಯಾವಾಗ ಬೇಕಾದರೂ ನಿಮ್ಮನ್ನ ತೆಗೆದುಹಾಕಬಹುದು. ಇದರ ಜೊತೆ ರಾಜಕೀಯ ಪರಿಸ್ಥಿತಿಯೂ ಬದಲಾಗಬಹುದು. ಎಚ್ ಒನ್ ಬಿ ವೀಸಾ ವೀಸಾಗಳು ಕಠಿಣವಾಗಬಹುದು. ಇಂತಹ ಸಮಯದಲ್ಲಿ ತಲೆಯ ಮೇಲೆ ದೊಡ್ಡ ಸಾಲದ ಹೊರೆ ಇದ್ದರೆ ಕೆಲಸ ಕಳೆದುಕೊಂಡಾಗ ಆಗುವ ಮಾನಸಿಕ ಒತ್ತಡ ಅಷ್ಟಿಷ್ಟಲ್ಲ.
ನೀವು ಕಂಪನಿಗೆ ಕೇವಲ ಒಬ್ಬ ಸಂಪನ್ಮೂಲ ಅಷ್ಟೇ, ಯಾವಾಗ ಬೇಕಾದರೂ ಅದು ತನ್ನ ನೀತಿಯಿಂದ ಬದಲಾವಣೆ ತರಬಹುದು ಎಂದು ರೆಡಿಟ್ ಪೋಸ್ಟ್ ಎಚ್ಚರಿಸಿದೆ. ಅದರ ಜೊತೆ ನಾಲ್ಕನೇ ಕಾರಣ ಎಂಬಂತೆ ಸ್ವಂತ ಮನೆ ಇಲ್ಲ ಎನ್ನುವುದು ಬೇಸರದ ಸಂಗತಿ. ಆದರೆ ಬಾಡಿಗೆಯನ್ನು ಸ್ವಾತಂತ್ರ್ಯ ಮತ್ತು ಸಮಯಕ್ಕಾಗಿ ಪಾವತಿಸುವ ಬೆಲೆ ಎಂದು ನೋಡಿದರೆ ಅದು ಉತ್ತಮ ಆಯ್ಕೆಯಾಗಿ ಕಾಣುತ್ತದೆ. ಬಾಡಿಗೆಗೆ ಇರುವುದು ಮನೆ ಹೊಂದುವುದಕ್ಕಿಂತ ದುಬಾರಿ ಏನಲ್ಲ. ನಿಮ್ಮ ಮಕ್ಕಳು ಕೂಡ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ನೀವು ಹೆಚ್ಚು ಸಂತೋಷವಾಗಿರ್ತೀರಿ ಎಂದು ಆ ಬಳಕೆದಾರರು ಬರೆದಿದ್ದಾರೆ.
ರೆಡ್ಡಿಟ್ ಯೂಸರ್ ಬಾಡಿಗೆ ವಾದ ಒಪ್ಪಂದ ಎಲ್ಲರೂ. ತೆರಿಗೆ ಬಗ್ಗೆ ಹೊಸ ಚರ್ಚೆ ಹುಟ್ಟುಹಾಕಿದ ಕೆಲವರು.
ಆದರೆ ಈ ವಾದಕ್ಕೆ ಎಲ್ಲಾ ಕಡೆಯಿಂದಲೂ ಒಮ್ಮತ ಬಂದಿಲ್ಲ. Texas, Dallas, Portland, Atlanta, Chicago ಮತ್ತು ಬೇ ಏರಿಯಾದಂತಹ ಪ್ರದೇಶಗಳಲ್ಲಿ ಎಚ್ ಒನ್ ಬಿ ವೀಸಾ ಹೊಂದಿರುವವರೇ ತುಂಬಿರುವ ದೊಡ್ಡ ದೊಡ್ಡ ಮನೆಗಳ ಅಪಾರ್ಟ್ಮೆಂಟ್ಗಳಿವೆ ಎಂದು ಕೆಲವರು ಹೇಳಿದ್ದಾರೆ. ಇನ್ನೊಬ್ಬ ಬಳಕೆದಾರ ಬಾಡಿಗೆಯೋ ಅಥವಾ ಸ್ವಂತ ಮನೆಯೋ ಎಂಬುದು ನಿಮ್ಮ ಆದಾಯವನ್ನ ಅವಲಂಬಿಸಿರುತ್ತದೆ. ಬೇ ಏರಿಯಾದಲ್ಲಿರುವ ನನ್ನ ನಾಲ್ಕೈದು ಸ್ನೇಹಿತರು ಎನ್ ವಿಡಿಯೋ ಕಂಪನಿಯಲ್ಲಿದ್ದು ಐದು ಮಿಲಿಯನ್ ಡಾಲರ್ ನಗದು ಹಣ ಕೊಟ್ಟು ದೊಡ್ಡ ಮನೆಗಳನ್ನ ಖರೀದಿಸಿದ್ದಾರೆ ಎಂದು ಬರೆದಿದ್ದಾರೆ. ಆದರೆ ಇದೇ ಚರ್ಚೆ ವೇಳೆ ಮತ್ತೊಬ್ಬ ಬಳಕೆದಾರ ಮತ್ತೊಂದು ದೊಡ್ಡ ಎಚ್ಚರಿಕೆಯನ್ನು ಕೊಟ್ಟಿದ್ದು ಅದು ಭಾರಿ ಚರ್ಚೆಗೆ ಒಳಗಾಗಿದೆ. ಹೌದು, ಒಂದು ವೇಳೆ ಎಚ್ ಒನ್ ಬಿ ವೀಸಾ ಹೊಂದಿರುವವರು ಅಮೆರಿಕದ ಆಸ್ತಿ ಇಟ್ಟುಕೊಂಡು ಭಾರತಕ್ಕೆ ಮರಳಿದರೆ ಅವರು ಅಮೆರಿಕದ ಪಾಲಿಗೆ ನಾನ್ ಸಿಟಿಜನ್, ನಾನ್ ರೆಸಿಡೆಂಟ್ ಅಂದ್ರೆ ಎನ್ ಸಿ ಎನ್ ಆರ್ ಆಗುತ್ತಾರೆ. ಆಗ ಅಮೆರಿಕದಲ್ಲಿರುವ ನಿಮ್ಮ ಅರವತ್ತು ಸಾವಿರ ಡಾಲರ್ ಮೇಲಿನ ಹೆಚ್ಚಿನ ಆಸ್ತಿಯು ಶೇಕಡ ನಲವತ್ತರಷ್ಟು ಎಸ್ಟೇಟ್ ತೆರಿಗೆ ಬೀಳಬಹುದು. ಇದು ಎಚ್ ಒನ್ ಬಿ ವೀಸಾ ಹೊಂದಿರುವವರು ತಮ್ಮ ಭವಿಷ್ಯ ಮತ್ತು ಸೇವಿಂಗ್ಸ್ ಬಗ್ಗೆ ಯೋಜನೆ ರೂಪಿಸುವಾಗ ಗಮನಿಸಲೇಬೇಕಾದ ಪ್ರಮುಖ ಅಂಶವಾಗಿದೆ. ಹಾಗಾದರೆ ಎಚ್ ಒನ್ ಬಿ ವೀಸಾದಲ್ಲಿರುವವರು ಮನೆ ಖರೀದಿಸಬೇಕೇ ಬೇಡವೇ? ಈ ಪ್ರಶ್ನೆಗೆ ಒಂದೇ ಉತ್ತರ ಸಿಗಲ್ಲ. ಆದರೆ Redditನಲ್ಲಿ ನಡೆದ ಈ ಚರ್ಚೆ ಒಂದು ಹೊಸ ಆಯಾಮ ನೀಡುವುದು ಸತ್ಯ. ಅಮೆರಿಕದಲ್ಲಿ ಮನೆ ಖರೀದಿಸುವ ಕನಸಿನ ಹಿಂದೆ ಬರೀ ಭಾವನಾತ್ಮಕ ಕಾರಣಗಳಷ್ಟೇ ಅಲ್ಲ, ಬದಲಾಗಿ ಪ್ರಸ್ತುತ ಬಡ್ಡಿ ದರ, ಉದ್ಯೋಗದ ಭದ್ರತೆ, ಬದಲಾಗುತ್ತಿರುವ ವಲಸೆ ನೀತಿಗಳು ಮತ್ತು ಮುಖ್ಯವಾಗಿ ನೀವು ಭಾರತಕ್ಕೆ ಮರಳುವಾಗ ಎದುರಾಗಬಹುದಾದಂತಹ ತೆರಿಗೆಯಂತಹ ಕಠಿಣ ಸತ್ಯಗಳನ್ನ ಪ್ರಮುಖವಾಗಿ ಗಮನಿಸಿ ತಜ್ಞರ ಸಲಹೆ ಪಡೆದು ಮುಂದುವರಿಯಿರಿ. ಯಾಕೆಂದರೆ ಅಮೆರಿಕನ್ ಡ್ರೀಮ್ ಈಗ ಅಷ್ಟು ಸುಲಭವಲ್ಲ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.